ಗುರುಲಿಂಗಪ್ಪ, ಮದುವೆಗೆಲ್ಲ ರೆಡಿ ಮಾಡಿದನಪ್ಪ?
ಆಯ್ತ್ರಿ, ಎಲ್ಲರೂ ಬಂದಿದ್ದಾರೆ. ಇನ್ನೇನು ತಾಳಿ ಕಟ್ಟೋದು ಅಷ್ಟೇ ಬಾಕಿ.
ಸಾವ್ಕಾರ ಸ್ವಾಮಿಯಾರ್ ಕರಿ ಅಂದ್ರ
ಕರೆಸಿ ಮತ್ತೆ ಗೆದ್ದಳ.
ಹಾ
ಸ್ವಾಮ್ಯಾರ
ಬರ್ರಿ.
ಸ್ವಾಮ್ಯಾರ
ಇದು ಯಾವ್ದೋ ಮರೆ ಕುಂಭ ಮೇಳ ಹಿಡ್ಕೊಂಡ್ ಬಂದಂಗ ಆಗೈತಿ.
ಅಲ್ರಿ, ನಾವು ಎರಡ್ ವರ್ಷ ಆದ್ರಿ ಹೆಣ್ಣು ಹುಡ್ಕಕತ್ತಿ, ಎಲ್ಲಿ ಹೆಣ್ಣ ಸಿಗುವಲ್ವ.
ಸ್ವಾಮಿ
ಸ್ವಾಮ್ಯಾರ
ಅದಕ್ಕ ನಾವು ಒಂದು ಮದ್ವೆ ಆಡಿ ಹಿಡ್ಕಂದ
ಸ್ವಾಮಿ
ಸ್ವಾಮ್ಯಾರ
ಇಲ್ಲಿ ನಮ್ಮ ದೊಡ್ಡ ಸ್ವಾಮಿಯರು ಬರ್ತಾರ್ರಿ, ನಾವಿನ್ನು ಶಿಷ್ಯರಾಗಿ ಸೇರಿಕೊಂಡವ್ರಿ.
ಸ್ವಾಮಿ ಸ್ವಾಮಿ.
ಸ್ವಾಮ್ಯಾರ ಏ ಸ್ವಾಮ್ಯಾರ ಸ್ವಾಮ್ಯಾರ ಬರ್ರಿ ಬರ್ರಿ.
ಸ್ವಾಮಿಯರ ಬರ್ರಿ, ಸ್ವಾಮಿಯರ ಬರ್ರಿ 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 ಬರ್ರಿ.
ಬಂದೆಪ್ಪ ಶಿಷ್ಯ ಬಂದೆ.
ಓ ಇವ್ರ ಗುರುಗಳು ಸ್ವಾಮಿ
ನಾವು ಕರ್ನಲ್ಲಿ ಮಳವಳ್ಳಿ ಇನ್ನು ಬಹಳ ಕಡೆ ಹೋಗೋದೈತಪ್ಪ.
ಹೋಗಣ್ ನಡ್ರಿ, ಹೋಗಣ್ರಿ.
ಯವ್ವ ಮದ್ವಿ ಮಾಡ್ಸಕ್ ಬಂದಾನೆ ಹೊಸಿ ಸುಮ್ನಿಂದ್ರವ.
ಆಶೀರ್ವಾದ ತಗೊಂಡೆ ನಾನು. ಆಶೀರ್ವಾದ ನಂದೇ ಮದುವೆ ಮಾಡಾಕ ಅದಕ್ಕ
ಲಾಸ್ಟಿಗೆ ಒಂದ್ ಪಟ್ಟು ಆಶೀರ್ವಾದ ತಗೊಂತಾನಂತ ಎಲ್ರದು ನಿಂದ್ರವ. ನಾವೇನಿದ್ರು ರೊಕ್ಕದಾರು ಗೋಧಿ ಹುಗ್ಗಿ ಊಟ ಮಾಡೋರು.
ದೊಡ್ಡ ಸ್ವಾಮಿಯವ್ರು
ತಮ್ಮ ಸತ್ಯಪ್ಪ
ಸಾವ್ಕಾರ ಸ್ವಾಮಿಯಾರ, ದುಡ್ಡು ಬೇಕಾ?
ಹೇಳಪ್ಪ. ಬೇಕಪ್ಪ.
ನಡ್ರಿ ಬೇರೆ ಕರ್ಕೊಂಡ್ ನಮ್ದು ಹೊಸ ಪದ್ಧತಿ ಆಗೈತಿ ಈ ವರ್ಷ.
ನಂದು ಪಾಲೈತಾರಾಗ
ಏ ಹಂಗಲ್ಲಪ್ಪ, ನಮಗೆ ಜಯರಾಜಪ್ಪ ಸಾವ್ಕಾರ್ ತಂಗಿ ಮದ್ವಿ ಮತ್ತ ಗುರ್ಲಿಂಗಪ್ಪನವ್ರ ತಮ್ಮಾರ ಮದ್ವಿ ಅಂದುಕ್ಕ ಅಲ್ಲಿಂದ ಇಲ್ಲಿ ಮಠ ಬಂದವು ತಮ್ಮ.
ಹಾ ಹಾ ಫ್ರೀ ಮಾಡ್ಬೇಕು.
ಫ್ರೀ ಅಲ್ಲ, ಅದು ಬ್ಯಾರೆನ ಇತ್ತಗ ಮಾಡ್ತವೆ.
ಹಾ
ಅಲ್ಲ, ಬ್ಯಾರ ಗೀರ ಮಾಡಕ್ ಬರ್ಬೇಡ್ರಿ ನೀವು. ಏನಾದ್ರ ಮದ್ವೆ ಆಟ ಮಾಡ್ರಿ.
ಮದ್ವಿನ ಮಾಡ್ತಾನವ ಈಗ
ಸತ್ಯಪ್ಪ, ಏ ಸತ್ಯಪ್ಪ,
ಹ್ಮ್
ಆ ಶಿಷ್ಯ.
ಸ್ವಾಮ್ಯಾರ ಯಾರು ಹೋಗೈತಿ?
ನಮ್ ಶಿಷ್ಯನ ಅಲ್ಲೇ ಕರಿ ಐತ್ಲಾಗ.
ಸ್ವಾಮಿಯರ ಅವ್ರ ಯಾಕ ಪಗಾರ ಕೊಡಲ್ಲ ಅಂತಾರ್ರಿ, ನೋಡಿ ಮಂತ್ರ ಹೇಳ್ರಿ.
ಸ್ವಾಮಿ ಸ್ವಾಮಿ, ನೀವು ಯಾವ ಮಠದಿಂದ ಬಂದಿದ್ದೀರಿ ಸ್ವಾಮಿ?
ಶ್ರೀ ಗುರು ಗಂಗಾಧರೇಶ್ವರ ಸ್ವಾಮಿ ಮಠದಿಂದ ಬಂದ ನೋಡ್ರಿ ನಾವು.
ನನಗೆ ಗೊತ್ತು ಸ್ವಾಮಿ, ನೀ ನಿತ್ಯಾನಂದ ಸ್ವಾಮಿ ಮಠದಿಂದನ ಬಂದ್ರ.
ನಿತ್ಯಾನಂದ ಅಲ್ರಿ, ಗುರು ಗಂಗಾಧರೇಶ್ವರ ಸ್ವಾಮಿ.
ಶಿಷ್ಯ ಬಹಳ ಲೇಟ್ ಮಾಡೋದ್ ಬೇಡ, ಚಲೋ ಮಾಡಿಬಿಡ ನಾನಪ್ಪ.
ಹಾ ಮಾಡ್ರಿ
ಹಾ ಜಯರಾಜಪ್ಪ ಸಾವ್ಕಾರ, ಗುರ್ಲಿಂಗಪ್ಪನವ್ರ, ನಿಮ್ ಕಡೆ ಬೀಗರು ಬಿಜ್ರು ಎಲ್ರು ಬಂದಾರನಪ್ಪ.
ಎಲ್ಲರೂ ಬಂದಿದ್ದಾರೆ ಪುನೀತ್ರಿ. ಇನ್ನೇನು ತಾಳಿ ಕಟ್ಟೋದು ಅಷ್ಟೇ ಬಾಕಿ ಇದೆ.
ಹಾ ಆಯ್ತು, ಇನ್ನ ಮಂತ್ರ ಚಲೋ ಮಾಡೋಣಪ್ಪ ಶಿಷ್ಯ.
ಮಾಡ್ರಿ.
ತದೇವಲ
ಏ ಸ್ವಾಮ್ಯಾರ, ಪಾರ್ಟಿ ಅದ್ರ ಲಗ್ನಕ್ಕೆ ಹೋಗಿಲ್ಲ,
ನಾನೀಗಲ್ರಿ ಇಲ್ಲ ಅದಾರ.
ಹೋಗ್ಯಾನಪ್ಪ
ಮತ್ತ ಅಕ್ಕಿ ಕಾಳು ಮಂದ್ ಕೊಡ್ತಾರ, ಸ್ವಾಮಿ ಮಂತ್ರ ಮಧ್ಯ ಹೇಳ್ತಾನ.
ಏ ಯವ್ವ ಮಗಳ, ನಿನಗ್ ನಿಮ್ಮ ಅಪ್ಪ ಅದಾನ ಇಲ್ಲಿ ಏನಾದ್ರು ಖಬರ್
ತಮ್ಮ.
ನಿಮಗೆ ಅಷ್ಟಿಗೂ ಅಕ್ಕಿ ಕಾಳು ಮುಟ್ಟವಿಲ್ರಿ.
ಐತಿ?
ಹೇಳ ಕುಲಕರ್ಣಿಯವರ, ಹೇಳ್ರಿ ನಿನ್ನ ಮಗಳಿಗೆ. ಅಲ್ಲೋ ತಮ್ಮ, ಸ್ವಾಮಿಯರ ಮಂತ್ರ ಜೊತೆಗೆ ಎಲ್ಲ ಮಾಲಿ ಪಾಲಿ ಹಾಕಿಸ್ತವ.
ಹಾ
ನಾನ್ ಸ್ವಾಮಿ, ನೀನ್ ಸ್ವಾಮಿ, ಸುಮ್ಮನೆ ಅಂದ್ರೆ ಪಂಡ್ರಪುರದ ಬಂಡ್ರಿಕೆ.
ನೀ ಸ್ವಾಮಿ ಹೌದಾ? ಮತ್ತೆ ಏ ಬೈ ಸ್ವಾಮಿ, ಸ್ವಾಮಿ ನಮ್ಮೂರ್ ತಳ ಹೋಗಲ್ಲ ನೋಡ, ಸಿಕ್ ಕರೆಕಲ್ಲ ಬೈದಿ ಅಂದ್ರೆ ಕರೆಕಲ್ ತಡೆ ಅಂದ್ರೆ.
ಯವ್ವ ಸರೋಜವ್ವ, ಎಂತ ಮಗ್ ಜನ್ಮ ಕೊಟ್ಟೆವ, ಸುಮ್ಮನಿಂದ್ರ ಬಾ.
ಏ
ತದೇವ ಲಗ್ನಂ ತಾರಾಬಲಂ ಚಂದ್ರಬಲಂತು ದೇವ
ಸ್ವಾಮಿಯರೇ ಬೈದೇನ್ರಿ ನೀವು?
ಸ್ವಾಮಿಯರ
ತಮ್ಮ ಸತ್ಯಪ್ಪ, ಗಂಡು ಹೆಣ್ಣಿಗೆ ಮಾಲಿ ಹಾಕ್ಸಪ್ಪ.
ಸ್ವಾಮಿಯರಿ ಒಂದ್ ಹಾಕುವ.
ತಾರಾಬಲಂ ಚಂದ್ರ ಬಲಂತು ದೈವ.
ನೀವ್ ಅಂದಂಗ
ನಮ್ ಶಿಷ್ಯನವ ಅವನು. ಮಾಲಿ ಹಾಕಿರ ಮತ್ ನಾಳೆ ನೀನ್ ಬಿಡಾಕಿಲ್ಲ, ಸುಮ್ಮನೆ ನಿತ್ಕ. ಬಾಳ ಕಬರ್ಗೆಟ್ ಕುಂತಾನ್ ಶಿಷ್ಯ ಅವನ.
ಸ್ವಾಮಿಯರ ಸ್ವಾಮಿಯರ
ಹೇಳಪ್ಪ ಬಸಪ್ಪ.
ಅಕ್ಕಿ ಕಾಳ್ರಿ
ಹಾ, ಅಕ್ಕಿ ಕಾಳು ಕೊಡಪ್ಪ ಬಸಪ್ಪ ಎಲ್ರಿಗೂ.
ಕೊಡಕುಂತಾಳ ಕೊಡಕುಂತಾಳ ಅಂಜಲ ಕೊಡಕುಂತಾಳ.
ವಿದ್ಯಾಬಲಂ ದೈವ ಬಲಂತು ದೈವ,
ನೀವ್ ಅಂದಂಗ
ಶುಭಮೂರ್ತಿ ಸಾವಧಾನ.
ನೀವ್ ಅಂದಂಗ.
ಏ ಯಮಣ, ಸ್ವಾಮಿಯರ್ ಹೇಳ್ಬೇಕ, ನೀನ್ ಹೇಳ್ತೀಯ? ಅಲ್ಲೇ ಮಂತ್ರ ಹೇಳ್ತೀಯಲ್ಲ ನೀನು. ಸ್ವಾಮಿಯರ್ ಕರ್ಕೊಂಡ್ ಬಂದ ಅಲ್ಲಿಂದ.
ಏ
ನೇ ನೋಡ ಹೇಮಣ ಹೇಳ್ತೀಯ ಮಂತ್ರನ.
ಹೇಮಣ್ಣ ಏನೋ ಶಿಗ್ಗಾವಿಗೆ ಹೋಗಿ ಬರ್ಬೇಕು.
ಮಗ್ಳ ಒಂದೀಟ್ ಗಾಳಿ ಸೆಕ ತಾಕೈತಿ, ಅಲ್ಲೇ ಹೇಳ್ತಾನ ಬಿಡು, ಏನಾತ?
ಸ್ವಾಮಿಯರ ಮಂತ್ರ ಹೇಳ್ರಿ, ಗಟ್ಟಿ ಮೇಳ ಚಲೋ ಆತ್ರಿ.
ಏ ಚಲೋ ಮಾಡಿ ಬಿಡಣಪ್ಪ, ಟೈಮ್ ಇಲ್ಲ. ನಾವು ಕರ್ನಲ್ಲಿ ಪರ್ನಲ್ಲಿ ಹೋಗ್ಬೇಕಿನ್ನ ಬಹಳ ಕೆಲ್ಸದವು.
ಹಾ
ಶುಭ ಮೂರ್ತಿ ಸಾವಧಾನ,
ನೀವ್ ಅಂದಂಗ
ಮಾಂಗಲ್ಯಂ ತಂತು ನಾನೇನ. ಅಂದಂಗ ಸತ್ಯಪ್ಪ, ಗೋಧಿ ಹುಗ್ಗಿಗೆ ವಾಡಂಬಿ ದ್ರಾಕ್ಷಿ ಹಾಕ್ಸ್ಯಾರಲ್ಲ, ಕೇಳಿ ಬಿಡಪ್ಪ.
ಅಯ್ಯೋ ಪಾಪ, ಏನು ಕೊರ್ದಾಕ್ಯಾವಿ.
ಅಬ್ಬಾ ಬಾರಿ ಚಲೋ ಅದ ಬಿಡಪ್ಪ. ಕಣ್ಣು ಗಿಣ್ಣು ನಯಸ ಕಾಣ್ತಾವ, ಅರವತ್ತು ವರ್ಷ ಆದ್ರು ಪಪ್ಪಾಳಿ ಹಣ್ಣು ಹಾಕಿದ್ರ. ಹಾ ಸರಿ. ಮಾಂಗಲ್ಯಂ ತಂತು ನಾನೇನ
ನೀವ್ ಅಂದಂಗ
ಮಮ ಜೀವನ ಹೇತುನ ಕಂಠೆ ಭದ್ರಾ ಶುಭ ದಿನಕ್ಕೆ ಸಂಜೀವಿನಿ ಶರಣಾರ್ಥಕಂ.
ನೀವ್ ಅಂದಂಗ ನೀವ್ ಅಂದಂಗ.
ನೀವೇನಿಲ್ಲ ಅಲ್ಲ, ನೀವೇನಿಲ್ಲ ಮಾತ್ರ ಊದಕ ಬಂದ್ರೆ ಡಾನ್ಸ್ ಮಾಡಕ್ ಬಂದ್ರಿ?
ನಾವು ಹೆಣ್ ನೋಡಿ ಕುಡಿ ಇವತ್ತು ಕರ್ಕೊಂಡ್ ಬಂದಾರ್ರಿ ಅವರು.
ಏ ಯವ್ವ, ಹತ್ತೂರಾಗ ನನ್ನ ಸ್ವಾಮಿ ಅಂತ ಕರೆದಿರೋ ಇದ ಫಸ್ಟ್.
ಹಿಂಗಾಗಿ ಅವ್ರು ಹೇಳ್ದಂಗ ನಾವ್ ಹೇಳ್ಬೇಕಲ್ಲ.
ಯಾಕಂದ್ರ ಇಲ್ಲಿವರೆಗೂ ನಾ ಎಷ್ಟು ಮದುವೆ ಮಾಡ್ಸೇನಿ ಅಂತ ಮಾಡಿ.
ಸಮಯ ಮುಂದುವರ್ಸ್ರಿ, ಸಮಯ ಮುಂದುವರ್ಸ್ರಿ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಭದ್ರ ಶುಭ ದಿನಕ್ಕೆ ಸಂಜೀವಿನಿ ಶರಣಾರ್ಥಕಂ.
ನೀವ್ ಅಂದಂಗ ನೀವ್ ಅಂದಂಗ.
ಶ್ರೀ ಗಜಾನನಂ ಭೂತಗಣಾತಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮೋಮಿ ವಿಘ್ನೇಶ್ವರ ಪಾದ ಮಂಗಲ ಜಯ ಮಂಗಳಂ ಜಯ ನಮಃ. ಗುರ್ಲಿಂಗಪ್ಪರ ಶಿಷ್ಯ ದಕ್ಷಿಣ ಇಸ್ಕೊಂಬಾರಪ್ಪ. ಗುರ್ಲಿಂಗಪ್ಪರು ಮತ್ತು ಜಯರಾಜಪ್ಪ ಸಾವ್ಕಾರ್ ಕೊಟ್ಟಲ್ಲಿ ದಕ್ಷಿಣ ಇಸ್ಕ ಮುಂದಿನ ಊರಿಗೆ ಹೋಗೋಣ.
ಸಮರ ನಾವ್ ದಕ್ಷಿಣ ಹಾಕಾಗೆ ಇವ್ರು ಮೇಡಮ್ ಅವ್ರ ನಮಗ್ ಮಾಲೆ ಹಾಕ್ಬಿಟ್ರ. ಇವ್ರ ಮೇಡಮ್ ಅವ್ರ ಕರ್ಕೊಂಡು ಹೋಗ್ಬಿಡ ನಡ್ರಿ ತಗ.
ನಮ್ದೆಲ್ಲ ನಮಗ ಟೈಮ್ ಇಲ್ಲ ಸ್ವಾಮಿಯರ. ಫೋನ್ ಪೇ ಮಾಡ್ತೀನಿ, ನಿಮ್ಮ ನಂಬರ್ ಒಂದ್ ಸ್ವಲ್ಪ ಮೆಸೇಜ್ ಮಾಡ್ರಿ, ನಾವು ಬರ್ತೇವೆ. ನಮ್ಮ ಸಾವುಕಾರಿಗೆ ಗಮ್ಮ ಆಗ್ತದ, ಬಿಸಿಲು ಬಾಳ ಐತಿ, ನಾವು ಬರ್ತೇವೆ ಹಂಗಾರ.
ಆಯ್ತು ತಗಾರಪ್ಪ, ಗೋಧಿ ಹೋಗಿ ಕೊಟ್ಟು ಒಡಂಬಿ ದ್ರಾಕ್ಷಿ ಚೆನ್ನಾಗ್ ಹಾಕ್ಸಿರ್ ಸಾಕು, ನಾವು ಊಟ ಮಾಡ್ಕೊಂಡು ಹೋಗ್ತೇವೆ. ಮೊದಲ ಹೊಟ್ಟ ಹಸ್ತಜೀವ ಸ್ವಾಮಿಗಳಿಗೆ ಗೋಧಿ ಹೋಗಿ ಫೋನ್ ಐತ್ರಿ, ಏನೋ ಬೇಡ.
ಬರ್ತವೆ.
ಹಾ ಗುರುಲಿಂಗಪ್ಪನವರೇ, ನಾವಿನ್ನು ಬರುತ್ತೇವೆ.
ಅಳಬೇಡ್ರಿ.
ಆಯ್ತು ಸಾವುಕಾರ್ರೆ, ಹೋಗಿ ಬನ್ನಿ.
ಕುಲಕರ್ಣಿ ನಡಿ.
ಬರ್ರಿ.
ಏ ನಿನ್ನ ಮನೆಗೆ ಬಾ, ನಿನಗೈತಿ ನಿನಗೆ.
ಅವ್ರದಿಲ್ಲ. ಅಯ್ಯ, ನಾನೇ ನಿನ್ನ ಮದ್ವೆ ಆಗೈತಂತ ಅಳತಿಲ್ಲ.
ನಿಂದ ಆರು ಇಪ್ಪತ್ತಕ್ಕೆ ಆಗತ್ ಬೆಳಗ ಮುಂಜಾನೆ.
ಹಾ ಬರ್ರಿ, ಮದುಮಕ್ಕಳು ಮುಂದಕ್ ಬರ್ರಿ. ಆರು ಇಪ್ಪತ್ತಕ್ಕ ಬೇಡ, ಹನ್ನೆರಡು ಗಂಟೆ ಮಾಡ್ಕೊಂಡು ಸುಮ್ಮನೆ. ಹಾ ಶಂಕರ, ಅದಕ್ಕೆ ಹನ್ನೆರಡು ಹನ್ನೆರಡು ಗಂಟೆಗೆ ಅಂತ ಹೇಳಿನಿ. ಏ ಮುಹೂರ್ತ ಚೆನ್ನಾಗಿರ್ತತೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಶಂಕ ಶಂಕರಣ
ಅಮಾವಾಸ್ಯೆ ದಿನ ಮಾಡ್ಕ, ಅಮಾವಾಸ್ಯೆ ದಿನ, ಅಮಾವಾಸ್ಯೆ ದಿನ ಮಾಡ್ಕ.
ರೊಚ್ಚಿಗೆ ಎದ್ದೇಳ್ತಾರ ಅವ್ರು ಇವಾಗ. ಅಮಾವಾಸ್ಯೆ ದಿನ ಮಾಡ್ಕೊಂಬಂತ. ಶಂಕರಣ್ಣ ಎಣ ಎಣ ಅದ ನೀನ್ ಏನ್ರ ಈಕಿ ಅಲ್ಲ, ಅಮ್ಮವ್ರ ಹೆಸ್ರು ಹೇಳ್ರಿ ಅಂದೆ.
ಮೊದ್ಲ ಅವ್ರು ಕೂಡ ಹೇಳ್ಸ್ರಿ, ಅವ್ರು ಕೂಡ ಹೇಳ್ಸ್ರಿ ಮೊದ್ಲ.
ಒಡಪ್ನ ಒಡಪನಾಗ ಹೇಳ್ಬೇಕ. ಓ ನಾಚಿಕೆ, ನೀವೇ ಮೊದ್ಲು ಹೇಳ್ಬೇಕಂತ ಹೇಳ್ರಿ. ನೀವೇ ಹೇಳ್ಬೇಕಂತ ಪಾಪ ಅದು ಹೆಂಗ್ ಸಲ್ಲೇನು ನಾಚಿಕೆ ಜಾಸ್ತಿ.
ನಾ ಗಂಡ್ಸಲ್ಲನ್ರಿ, ಹೇಳ್ಸ್ರಿ ಅವ್ಕ ಈಗ.
ಏವೇ ಇದ್ಯಾವ್ದು ಮಾರಾಯ. ಮೊದಲ ಗಂಡ ಹೇಳ್ಬೇಕು, ಆಮೇಲೆ ಹೆಣ್ಣು ಹೇಳ್ಬೇಕು.
ಹೇಳ್ರಿ ಹೇಳ್ರಿ
ವಾಲಿ ನೀವ ಹೇಳ್ರಲ್ಲ. ಇದಕ್ಕ ಬಾರಿ ನಾಚಿಕೆ ಆಕತ್ತ ಅದಕ್ಕ.
ಹೇಳ್ರಿ ಅಂಜಲಿ ಅವ್ರ, ಅಂಜಲಿ ಅವ್ರ ಹೇಳ್ರಿ. ಅಕ್ಕ ತಳಿಸಿದ್ದು ಅವರೇ ಕಾಳು, ತಂಗಿ ತಳಿಸಿದ್ದು ತಗರಿ ಕಾಳು.
ಆ ನನಗೆ ಅವರೆಕಾಳು ಬೇಳೆಕಾಳು ಬೇಡ, ಒಡಪು ಕೇಳ್ರಿ.
ಹಾ ಹೊಡಪ ಹೇಳ್ತಂತಡ್ರಿ.
ಒಡಪೆ
ಅಕ್ಕ ತಳಿಸಿದ್ದು ಅವರೇ ಕಾಳು, ತಂಗಿ ತಳಿಸಿದ್ದು ತಗರಿ ಕಾಳು.
ಹಾ ಹಾ
ಗಲಕ್ಸಿ ಗಲಕ್ಸಿ ಗಂಗಾಳಕ್ ಹಾಕಿದ್ರ ನಿಂತ ನಾಯಿ ತೆಗಿತಾಳ ಶೀಲಾ.
ಚೀಲ.
ಅಮ್ಮ ತಾಯಿ, ಯಾವ ಶಾಲೆಯಲ್ಲಿ ಕಲ್ತಿದ್ ಕನ್ನಡ? ಚೀಲ ಅಲ್ಲ, ಶೀಲ.
ನಾನು ಅದ ಹೇಳಿದ್ದು. ಹೋಗ್ಲಿ ಬಿಡ್ರಿ, ನೀವ್ ಹೇಳ್ರಿ ನಿಮ್ ಗಂಡನ ಹೆಸರು. ಅಯ್ಯೋ ಅಯ್ಯೋ, ನಾವ್ ಚೂರ್ನ
ಹೇಳ, ನಾನು ಹೇಳೋದಕ್ಕೆಲ್ಲ ವಾವ ಅನ್ಬೇಕು ನೀನು.
ಹಾ
ಹಂಗ ಹಂಗಲ್ಲ, ಮಾಮ ಮಾಮ ಅನ್ನಂಗಾಗತ್ತೆ.
ಮಾಮ ಮಾಮ.
ಅಲ್ಲಲ್ಲ, ವಾ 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 ಅನ್ಬೇಕು.
ವಾವ್
ಜಾಸ್ತಿ ಆಯ್ತದು. ನೋ, ವಾ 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 ಅನ್ಬೇಕು.
ವಾವ್ ವಾವ್ ಮಮ್ಮ ಮಮ್ಮ.
ಮಾತಿನಲ್ಲಿ ಇವರು ಪೌರ.
ಅಯ್ಯೋ ಅಯ್ಯೋ
ಅಯ್ಯನ ಬಾಯಿ,
ಆ
ಮಾತಿನಲ್ಲಿ ಇವರು ಪೌರ. ಬಗಳೇ,
ಓ
ಇವತ್ ರಾತ್ರಿ ನೋಡ್ತೀನಿ ಇವ್ರ ಜೋರ. ನಾ ನಡೀತೀನಿ ಮಕ್ಕಳ ಮೂರ.
ನನ್ನ ಗಂಡನ ಹೆಸರು ಶಂಕರ.
ಅರ ಓ ಸಂಕ್ರಣ ಅಂದಂಗ ನೀವ್ ಯಾಕೆ ಹೆಂಗ ನಿಂತ್ಕೊಂಡ್ರಿ? ಅಯ್ಯ ಮಸ್ಟ್ ಒಂದ್ ನಾಚ್ಕೊಂಡೆ, ನೀನ್ ಬಚ್ಚರ್ ನಾಚ್ಕೊಂಡ್ ಹೇಳಬ. ಬರ್ರಿ ಅಣ್ಣ, ನೀವ್ ಹೇಳ್ರಿ.
ಸತ್ಯ ಹರಿಶ್ಚಂದ್ರ ಸುಡ್ಗಾಡಕಾದಿದ್ದು ಸತ್ಯಕ್ಕಾಗಿ.
ಯಾ ಮದ್ವೆಯಾಗ ಸುಡ್ಗಡಿ ಹೋಗೋದ್ ಬೇಡ.
ಸತ್ಯ ಹರಿಶ್ಚಂದ್ರ ಸುಡ್ಗಾಡಕಾದಿದ್ದು ಸತ್ಯಕ್ಕಾಗಿ.
ಹ್ಮ್ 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 ಹ್ಮ್
ಗಾಂಧೀಜಿ ಸತ್ಯಾಗ್ರಹ ಮಾಡಿದ್ದು ದೇಶದ ಹಿತಕ್ಕಾಗಿ.
ಅಲ್ಲ ತಲೆ ಕೂದ್ಲ ಬೋರ್ಕೆಲಾಕ.
ನಾನು ನನ್ನ ಮಡದಿ ಹೆಸರು ಹೇಳೋದು ಇಲ್ಲೆಲ್ಲ ಕುಂತಾರಲ್ಲ ಅವರ ಸಂತೋಷಕ್ಕಾಗಿ. ಗಂಗಾ ಅಂತ.
ಇವರು ಡೈರೆ ಇವರು ಡೈರೆಕ್ಟ್ ಯುದ್ಧಕ್ಕ ಹೋಗ್ತಾರ್ರಿ ಇವಾಗ. ಹಾ, ನೀನು ಸ್ವಲ್ಪ ನಾಚಿಗೆ ಯಾರ ಅದೆಲ್ಲ ಪ್ರೀತಿ ಉಕ್ ಬರ್ಬೇಕು. ನೀನು ಜಾಸ್ತಿ ಆತ್ ಹೇಳು.
ಹೇಳ್ಬೇಕಾ?
ಹ್ಮ್
ಹೆಂಗೆ ಒಂದ್ಸಲ ಹೇಳ್ಕೊಡು ನೋಡೋಣ. ಹೇಳ ಹೇಳಕ್ಕೆ
ಹೇಳು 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 ಹೇಳು, ಕಾಯ್ತಾ ಇದ್ದೀನಿ ಹೇಳು. ಹ್ಮ್ ಹಾ, ಟೈಮ್ ಇಲ್ಲ, ದೌಡ್ ದೌಡ್ ಹೇಳು.
ಮರ್ತಾ ಬಿಡ್ತೀನಿ. ಡೈರೆಕ್ಟ್ ಹೆಸರು ಹೇಳ ಹಂಗಾದ್ರೆ.
ಹಾ ಹೇಳು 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 ಹೇಳು.
ಸರ್ ಅವ್ರು ಬಿಡಲ್ಲ ಸರ್. ಹೇಳಕ್ ಹೆಸರು ಚಂದ, ಕೇಳಕ್ ಕತೆ ಚಂದ, ನನಗೆ ನನ್ನ ಗಂಡ ಅರ್ಜುನನೇ ಚಂದ.
ಆ ಇದು ಸಮಾರಂಭ ಶುಭದಾಗ ಒಂದು ಹಾಡನ್ನು ಹಾಡಬಾರ್ದ?
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗದು. ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು. ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು. ಮಮತೆಯ ಮಡಿಲೆ ನಮಗೆ, ಸಿಂಹಾಸನದಂತೆ ನಮಗೆ ಅನುರಾಗದ ತವರಿದು. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲಿ. ಸ್ವರ್ಗಕ್ಕೆ ನೀ ಹಾಕು ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ.
ಹಾ ಬರ್ರಿ ಬರ್ರಿ, ಹೋಳಿಗೆ ಊಟ ಮಾಡೀನಿ. ನಮ್ಕಿನ ನಿಮಗ ಅವಸರ ಆಗಬಿಟ್ಟದ ಬಿಡ್ರಪ್ಪ ತಗೋಲಿ.
ಗುರ್ಲಿಂಗಣ್ಣ ಊಟ ಮಾಡಕ್ ಹೋಗ್ಯಾರ, ನಡ್ರಿ ಒಟ್ರು.
ಬಾ ಉಣ್ಣಕ್ ಹೋಗೋಣ, ಬಾ ಉಣ್ಣಾಕ್ ಉಣ್ಣಾಕ್. ಆ ಯಾರು ಯಾರು ಉಣ್ಣಾಕ್ ಉಣ್ಣಾಕ ಬರ್ರಿ ಮದ್ವೆ.